ಶ್ರೀ ಗಣೇಶಾಯ ನಮಃ. ಶ್ರೀ ಶಾರದಾ ಗುರುಭ್ಯೋ ನಮಃ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ, ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ. ಶ್ರೀ ಸುಂದರಕಾಂಡದ ಮುಂದಿನ ಸರ್ಗಗಳನ್ನ ಶ್ರವಣ ಮಾಡೋಣ. ಹನುಮಂತ ಅಶೋಕವನವನ್ನ ಪ್ರವೇಶಿಸಿ ಅಶೋಕ ವೃಕ್ಷವೊಂದರ ಮೇಲೆ ಕೂತು ಸೀತೆ ಇರೋ ಸ್ಥಳವನ್ನ ಹುಡುಕಿದ್ದು. ಕಪಿಶ್ರೇಷ್ಠನಾದ ಹನುಮಂತ ಸೀತಾದೇವಿಯನ್ನ ಸ್ಮರಿಸಿ ರಾವಣನ ಅರಮನೆಯ ಪ್ರಾಕಾರದಿಂದ ಹಾರಿ ಅಶೋಕವನದ ಪ್ರಾಕಾರವನ್ನ ಸೇರ್ತಾನೆ. ಆ ಅಶೋಕವನ ಹಲವಾರು ಬೇರೆ ತರಹದ ವೃಕ್ಷಗಳಿಂದಲೂ ಸಮಾವೃತವಾಗಿತ್ತು. ಅನೇಕ ಅತ್ತಿ ಮರಗಳು, ಭವ್ಯವಾದ ಅಶೋಕ ವೃಕ್ಷಗಳು, ಸಂಪಿಗೆಯ ಮರಗಳು, ನಾಗ ಸಂಪಿಗೆಯ ವೃಕ್ಷಗಳು, ಹೀಗೆ ಅನೇಕ ವೃಕ್ಷಗಳು ಅಲ್ಲಿದ್ವು. ಆ ವನ ಪಕ್ಷಿಗಳಿಂದ ನಿನಾದಿತವಾಗಿತ್ತು. ಚಿನ್ನ ಮತ್ತೆ ಬೆಳ್ಳಿಯ ವೃಕ್ಷಗಳಿಂದಲೂ ಸರ್ವತ್ರ ವ್ಯಾಪ್ತವಾಗಿತ್ತು. ಮೃಗ ಪಕ್ಷಿಗಳ ಸಮೂಹಗಳಿಂದ ಕೂಡಿ ವಿಚಿತ್ರವಾಗಿ ಕಾಣ್ತಿತ್ತು. ಕೋಗಿಲೆಗಳು, ನವಿಲುಗಳು ಅಲ್ಲಿನ ವೃಕ್ಷಗಳನ್ನ ಆಶ್ರಯಿಸಿದ್ವು. ಸೀತೆಯನ್ನ ಹುಡುಕ್ತಾ ಬಂದ ಹನುಮ ಮರದ ರೆಂಬೆಗಳನ್ನ ಅಲ್ಲಾಡಿಸ್ತಾ ಪೊಟರೆಗಳಲ್ಲಿ ಮತ್ತೆ ಗೂಡುಗಳಲ್ಲಿ ಮಲಗಿದ್ದ ಪಕ್ಷಿಗಳನ್ನ ಎಚ್ಚರಗೊಳಿಸ್ತಾನೆ. ಹನುಮಂತ ಅಶೋಕವನದ ಎಲ್ಲ ದಿಕ್ಕುಗಳಲ್ಲೂ ಸೀತೆಯನ್ನ ಹುಡುಕ್ತಾ ಓಡಾಡ್ತಾ ವೃಕ್ಷಗಳ ಸಮೂಹದಲ್ಲಿ ನುಸುಳ್ಕೊಂಡು ಹೋಗ್ತಿದ್ದ. ದೊಡ್ಡ ವೃಕ್ಷಗಳನ್ನೇ ಅಲ್ಲಾಡಿಸ್ತಿದ್ದ. ಎಷ್ಟೋ ಬಣ್ಣ ಬಣ್ಣದ ಹೂಗಳು ಅಲ್ಲಿ ಬೀಳ್ತಿದ್ವು. ಕ್ಷಣ ಮಾತ್ರದಲ್ಲಿ ಆ ಅಶೋಕವನದಲ್ಲಿದ್ದ ಲತೆಗಳ ಸಮೂಹಗಳನ್ನ ಧ್ವಂಸ ಮಾಡ್ದ. ಸುಂದರ ಸರೋವರಗಳನ್ನ ಅಲ್ಲಿ ನೋಡ್ತಾನೆ. ಹಾಗೆ ಆ ವನದಲ್ಲೇ ಅತ್ಯಂತ ರಮ್ಯವಾಗಿದ್ದ ಪರ್ವತವನ್ನು ನೋಡ್ತಾನೆ. ಅಲ್ಲೇ ಸ್ವಲ್ಪ ದೂರದಲ್ಲೇ ಸುವರ್ಣಮಯವಾದ ಶಿಂಶಪಾ ವೃಕ್ಷವನ್ನು ನೋಡ್ದ. ಅನೇಕ ಭೂಪ್ರದೇಶಗಳು, ಪರ್ವತದ ಝರಿಗಳು, ಅಗ್ನಿಯಂತೆ ಪ್ರಜ್ವಲಿಸ್ತಿದ್ದ ಕನಕ ವೃಕ್ಷಗಳನ್ನು ಅಲ್ಲಿ ನೋಡ್ದ. ಶ್ರೀರಾಮನನ್ನ ನೋಡದೆ ದುಃಖಿತಳಾಗಿರೋ ಸೀತಾದೇವಿ ಇಲ್ಲೇ ಎಲ್ಲಿಯಾದ್ರೂ ಬರ್ತಾಳೇನೋ ಅಂತ ಮನಸ್ಸಿಗೆ ಭಾಸವಾಗ್ತಿದೆ. ಈ ವನ ಒಂದು ರೀತಿ ಶುಭವನ್ನ ನೀಡೋ ಹಾಗೆ ಅನ್ನಿಸ್ತಿದೆ. ಖಂಡಿತವಾಗ್ಲೂ ಶೀತಲವಾದ ನೀರಿನಿಂದ ಕೂಡಿರೋ ಈ ಸರೋವರದ ಬಳಿಗೆ ಸೀತಾದೇವಿ ಬಂದೇ ಬರ್ತಾಳೆ ಅನ್ನಿಸ್ತಿದೆ ಅಂತ ನಿಶ್ಚಯಿಸಿ ದಟ್ಟವಾದ ಎಲೆಗಳಿಂದ ಕೂಡಿದ್ದ ಸುವರ್ಣಮಯವಾದ ಶಿಂಶಪಾ ವೃಕ್ಷದಲ್ಲಿ ಅಡಗಿ ಕುಳಿತು ಸೀತಾದೇವಿ ಬರ್ತಾಳೇನೋ ಅಂತ ಕಾಯ್ತಿದ್ದ. ನಂತರ ಹನುಮಂತ ಮತ್ತೊಂದು ಕಡೆಗೆ ತನ್ನ ದೃಷ್ಟಿಯನ್ನ ಹಾಯಿಸ್ದ. ಅಲ್ಲಿದ್ದ ಅತ್ಯುನ್ನತವಾದ ಚೈತ್ರ ಪ್ರಾಸಾದವನ್ನ ನೋಡ್ತಾನೆ. ಅದು ಅಶೋಕವನದ ಮಧ್ಯಭಾಗದಲ್ಲಿ ಇತ್ತು. 1000 ಕಂಬಗಳಿಂದ ಕೂಡಿದ್ದ ಅದು ಬಹಳ ಬಿಳುಪಾಗಿತ್ತು. ಅದರ ಸೋಪಾನ ಅಂದ್ರೆ ಮೆಟ್ಟಿಲುಗಳು ಹವಳದ ಮಣಿಗಳಿಂದ ನಿರ್ಮಿತವಾಗಿದ್ದವು. ಬಹಳ ಕಾಂತಿಯುತವಾಗಿತ್ತು. ಅತಿ ನಿರ್ಮಲವಾದ ವರ್ತುಲಾಕಾರದ ಚೈತ್ರ ಪ್ರಾಸಾದವನ್ನ ಹನುಮಂತ ನೋಡ್ತಾ ಸೀತಾದೇವಿಯನ್ನ ಅಲ್ಲೇ ಕಾಯ್ತಾ ಕೂತ.
ಬಹಳ ಹೊತ್ತಾದ ಮೇಲೆ ಅಲ್ಲಲ್ಲೇ ಹುಡುಕ್ತಿದ್ದ ಹನುಮ ಪರಿಶುದ್ಧ ವದನೆಯಾದ ಸ್ತ್ರೀಯೊಬ್ಬಳನ್ನ ಅಲ್ಲಿ ನೋಡ್ದ. ಆಕೆ ಮಲಿನವಾದ ವಸ್ತ್ರವನ್ನ ಉಟ್ಟಿದ್ಲು. ಘೋರ ರೂಪದಿಂದಿದ್ದ ರಾಕ್ಷಸಿಯರಿಂದ ಸುತ್ತುವರಿಯಲ್ಪಟ್ಟಿದ್ಲು. ನಿತ್ಯವೂ ಏನೂ ತಿನ್ನದೆ ಕೃಶಳಾಗಿದ್ಲು. ಅತ್ಯಂತ ದೀನಳಾಗಿದ್ಲು. ಬಾರಿ ಬಾರಿಗೂ ನಿಟ್ಟುಸಿರು ಬಿಡ್ತಿದ್ಲು. ಆದರೂ ಸೂಕ್ಷ್ಮವಾಗಿ ಗಮನಿಸಿದ್ರೆ ಇವಳೇ ಸೀತೆ ಇರಬಹುದು ಅಂತ ತಿಳಿಯಬಹುದಾಗಿದ್ದ ರೂಪ ಸಂಪತ್ತಿನಿಂದ ಕಂಗೊಳಿಸ್ತಿದ್ಲು. ಜೀರ್ಣವಾದ ಪೀತಾಂಬರವನ್ನು ಉಟ್ಟಿದ್ಲು. ಯಾವ ವಿಧವಾದ ಅಲಂಕಾರವನ್ನೂ ಮಾಡಿಕೊಂಡಿರಲಿಲ್ಲ. ಲಜ್ಜಾಯುಕ್ತಳಾಗಿಯೂ ದುಃಖ ತಪ್ತಳಾಗಿಯೂ ತಪಸ್ವಿನಿಯಂತೆಯೂ ಇದ್ದ ಅವಳು ಕಂಪನಿ ತುಂಬಿದ ಕಣ್ಣುಗಳಿಂದ ಕೂಡಿದ್ಲು. ಶೋಕ ಚಿಂತೆಯಲ್ಲಿ ಮುಳುಗಿದ್ಲು. ಕಪ್ಪಾದ ಮತ್ತೆ ನೀಳವಾದ ತಲೆಗೂದಲಿನಿಂದ ಸಮಲಂಕೃತಳಾಗಿದ್ದ ಸೀತಾದೇವಿ ಶರತ್ಕಾಲದ ವನರಾಜಿಯಿಂದ ಕೂಡಿರೋ ಭೂಮಿಯಂತೆ ಕಂಗೊಳಿಸ್ತಿದ್ಲು. ರಾಜಕುಮಾರಿಯಾದ ಅವಳು ಸುಖವಾಗಿರೋಕೆ ಅರ್ಹಳಾಗಿದ್ರೂ ದುಃಖದಿಂದ ಪರಿತಪಿಸ್ತಿದ್ಲು. ಹೀಗಿದ್ದ ಅವಳನ್ನು ನೋಡಿ ಸೀತಾದೇವಿಯೇ ಇವಳು ಅಂತ ಹನುಮ ನಿರ್ಧರಿಸ್ದ. ಶ್ರೀರಾಮ ವೈದೇಹಿಯ ಯಾವ ಯಾವ ಅವಯವಗಳಲ್ಲಿ ಯಾವ ಯಾವ ಆಭರಣಗಳು ಇತ್ತು ಅಂತ ಹೇಳಿದ್ನೋ ಆ ಆಭರಣಗಳೆಲ್ಲವೂ ಹಾಗೆಯೇ ಇದ್ದಿದ್ರೆ ಅವಳಿಗೆ ಇನ್ನೆಷ್ಟು ಶೋಭೆಯನ್ನು ಉಂಟು ಮಾಡ್ತಿದ್ವು. ಆದರೆ ಋಷ್ಯಮೂಕ ಪರ್ವತದಲ್ಲಿ ಸೀತಾದೇವಿ ಯಾವ ಯಾವ ಆಭರಣಗಳನ್ನ ಕೆಳಕ್ಕೆ ಹಾಕಿದ್ಲೋ ಆ ಅವಯವದ ಆಭರಣಗಳನ್ನೇ ನಾನೀಗ ಕಾಣ್ತಿಲ್ಲ. ಈಗ ಇವಳ ಮೈ ಮೇಲೆ ಇರೋ ಉಳಿದ ಆಭರಣಗಳು ರಾಮ ವರ್ಣಿಸಿದಂತೆಯೇ ಇದೆ. ಸಂಶಯನೇ ಇಲ್ಲ, ಇವಳೇ ಸೀತಾದೇವಿ ಅಂತ ನಿರ್ಣಯಿಸಿಕೊಂಡ. ಝಣ ಝಣ ಅಂತ ಶಬ್ದ ಮಾಡ್ತಿದ್ದ ಆಭರಣಗಳು ಕಾಡಿನಲ್ಲಿ ಕಪಿಶ್ರೇಷ್ಠರಿಗೆ ಸಿಕ್ಕಿತ್ತು. ಈಗ ಇವಳು ನಡೆದು ಬರುವಾಗ ಆ ಶಬ್ದ ಕೇಳಲಿಲ್ಲ. ಋಷ್ಯಮೂಕ ಪರ್ವತದಲ್ಲಿ ಬಿದ್ದಿದ್ದ ಮೇಲು ಹೊದಿಕೆಯ ವಸ್ತ್ರದಂತೆಯೇ ಇವಳು ಹುಟ್ಟಿರೋ ವಸ್ತ್ರವೂ ಇದೆ. ಆದ್ರಿಂದ ಇವಳೇ ಶ್ರೀರಾಮನ ಮನಸ್ಸಿನಿಂದ ಎಂದಿಗೂ ಅಳೆದು ಹೋಗದಿರೋ ಸೀತೆ ಅಂತ ನಿಶ್ಚಯ ಮಾಡ್ಕೋತಾನೆ. ಸೀತಾದೇವಿಯ ರೂಪ ಮತ್ತೆ ಅಂಗೋಪಾಂಗಗಳ ಸೌಷ್ಠವಗಳು ಹೇಗಿವೆಯೋ ಹಾಗೆಯೇ ಶ್ರೀರಾಮನ ರೂಪ ಮತ್ತೆ ಅಂಗೋಪಾಂಗ ಸೌಷ್ಠವಗಳೂ ಇವೆ. ಇವರಿಬ್ಬರ ಅಂಗೋಪಾಂಗಗಳ ವಿನ್ಯಾಸಗಳು ಒಂದೇ ರೀತಿ ಕಾಣ್ತಿವೆ. ಇವರಿಬ್ಬರೂ ಬಹಳ ಅನುರೂಪರಾಗಿದ್ದಾರೆ. ಶಾರೀರಿಕವಾಗಿ ಇಬ್ಬರೂ ದೂರವಿದ್ರೂ ಒಬ್ಬರು ಮತ್ತೊಬ್ಬರನ್ನ ಯಾವಾಗ್ಲೂ ನೋಡ್ತಾ ಇರ್ತಾರೆ. ಈ ಕಾರಣದಿಂದಲೇ ಸೀತೆಯನ್ನ ಅಗಲಿ ಇದ್ರೂ ರಾಮ ಇನ್ನೂ ಬದುಕಿದನೆ.
ವಿಧಿಯು ಬರೆಯೋ ಹಣೆ ಬರಹ ಇಷ್ಟು ಸಾಮರ್ಥ್ಯವಿರೋ ರಾಮನನ್ನೂ ಬಿಡ್ಲಿಲ್ವಲ್ಲ. ಬಹಳ ದುಃಖ ತಪ್ತನಾಗಿರೋ ರಾಮ ಸೀತಾದೇವಿಯ ದರ್ಶನದಿಂದ ಹರ್ಷಚಿತ್ತನಾಗ್ತಾನೆ. ಶ್ರೀರಾಮನ ಬರುವಿಕೆಯನ್ನ ಕಾಯ್ತಿರೋ ಇವಳು ಇಷ್ಟೊಂದು ಸುಂದರವಾಗಿರೋ ವೃಕ್ಷಗಳನ್ನ ಫಲ ಪುಷ್ಪಗಳನ್ನೂ ನೋಡ್ತಿಲ್ವಲ್ಲ, ತನ್ನ ಸುತ್ತಲೂ ನಿಂತಿರೋ ರಾಕ್ಷಸಿಯರನ್ನೂ ನೋಡ್ತಿಲ್ಲ, ತನ್ನ ಹೃನ್ಮಂದಿರದಲ್ಲಿರೋ ರಾಮನನ್ನೇ ಧ್ಯಾನ ಮಾಡ್ತಿದ್ದಾಳೆ. ಭರ್ತಾ ನಾಮ ಪರಂ ನಾರ್ಯ ಭೂಷಣಂ ಭೂಷಣಾದಪಿ ಏಷಾ ಹಿ ರಹಿತಾ ತೇನ ಶೋಭನಾರ್ಹ ನ ಶೋಭತೆ. ಹನುಮಂತ ಇವೆಲ್ಲವನ್ನ ಯೋಚನೆ ಮಾಡ್ತಾ ಇದ್ದಾನೆ. ಖಂಡಿತವಾಗಿಯೂ ಹೀಗಿರೋಳೆ ಇವಳೇ ಸೀತೆ. ಯಾಕೆ ಆ ಅಂತಃಪುರದಲ್ಲಿ ಅಷ್ಟು ಜನ ಸ್ತ್ರೀಯರು ಮಲಗಿದ್ರು, ಅಷ್ಟು ನಿಶ್ಚಿಂತೆಯಾಗಿ ಇವಳು ನಿದ್ದೆ ಮಾಡಕ್ ಸಾಧ್ಯನಾ? ಇಲ್ಲ. ರಾಮನನ್ನ ಅಗಲಿ ಇರೋ ಕೃಶಳಾಗಿರೋ ಇವಳೇ ಸೀತೆ ಇಷ್ಟೊಂದು ದುಃಖ ತಪ್ತಳಾಗಿದ್ದಾಳೆ. ನಿರ್ಧಾರ ಮಾಡ್ತಾನೆ, ಹೇಳ್ತಾನೆ, ಹೆಂಗಸರಿಗೆ ಇತರ ಎಲ್ಲಾ ಆಭರಣಗಳಿಗಿಂತಲೂ ಪತಿಯೇ ಪರಮ ಶ್ರೇಷ್ಠವಾದ ಆಭರಣ. ಆಭರಣಗಳಿಂದ ಶೋಭಿಸಬೇಕಾಗಿರೋ ಇವಳು ಪತಿ ಅನ್ನೋ ಆ ಆಭರಣದಿಂದ ಶೋಭಿಸ್ತಿಲ್ವಲ್ಲ. ಹೀಗೆ ಹನುಮಂತ ಈ ಇನ್ನು ಮುಂತಾಗಿ ಯೋಚನೆ ಮಾಡ್ತಾ ಇವಳು ಸೀತೆಯೇ ಅಂತ ನಿಶ್ಚಯಿಸಿ ಆ ಶಿಂಶುಪಾ ವೃಕ್ಷದಲ್ಲೇ ಅಡಗಿ ಕುಳಿತ ಕೂತ್ಕೋತಾನೆ. ಅಡಗಿ ಕುಳಿತುಕೋತ ಯಾಕೆ ಅಂದ್ರೆ ಇನ್ನು ಏನೇನ್ ನಡೆಯತ್ತೆ, ಇನ್ನು ಹೇಗೆ ಇವಳು ವರ್ತಿಸ್ತಾಳೆ ನಿಶ್ಚಯ ಆಗ್ಬೇಕು. ಸೀತೆಯನ್ನ ಎಂದೂ ನೋಡಿರದ ಹನುಮಂತ, ರಾಮನ ವರ್ಣನೆಯಷ್ಟೇ ಅವನಿಗೆ ಆಧಾರ. ಅದಕ್ಕೆ ಮುಂದೆ ಏನಾಗತ್ತೆ, ಈ ರಾಕ್ಷಸಿಯರು ಏನು ಮಾಡ್ತಾರೆ, ಅವಳು ಹೇಗೆ, ಅವಳ ವರ್ತನೆ ಹೇಗಿರತ್ತೆ, ಎಲ್ಲವನ್ನು ನೋಡೋಣ, ಒಮ್ಮೆಲೆ ಒಂದು ನಿರ್ಧಾರಕ್ಕೆ ಬರೋದು ಸರಿಯಲ್ಲ ಅಂತ ಯೋಚನೆ ಮಾಡಿ, ಇಷ್ಟೆಲ್ಲ ಆಗಿದ್ರು ಇಷ್ಟೊಂದು ಗುಣಗಳು ಇವಳಲ್ಲಿ ಇದೆ, ಈ ಸೂಕ್ಷ್ಮವಾಗಿ ಗಮನಿಸಿದ್ರೆ ಅಷ್ಟು ಸೌಂದರ್ಯ ಕಾಣ್ತಾ ಇದೆ, ಇವಳು ಸೀತೆಯೇ ನಿಶ್ಚಯ, ನಿಶ್ಚಯವಾಗಿಯೂ ಸೀತೆಯೇ. ಆದ್ರೂ ಇನ್ನೊಮ್ಮೆ ಯೋಚನೆ ಮಾಡೋಣ, ಇನ್ನೊಮ್ಮೆ ಅವಳು ಹೇಗೆ ವರ್ತಿಸ್ತಾಳೆ ನೋಡೋಣ ಅಂತ ಆ ಶಿಂಶುಪಾ ವೃಕ್ಷದಲ್ಲೇ ಅಡಗಿ ಕೂತ. ಸೀತಾ ದರ್ಶನ ಸರ್ಗಂತೂ ವಾಯುಪುತ್ರೇಣ ಯಃ ಪಠೇತ್ ಕುಬೇರ ಇವ ನಿತ್ಯ ಶ್ರೀರ್ಭೂತ್ವಾ ಮೋದೇತ ಭೂತಲೆ ಅಂತ ಹೇಳ್ತಾರೆ.
ಐಶ್ವರ್ಯವನ್ನ ಬಯಸೋನು ಹನುಮಂತ ಲಂಕೆಯಲ್ಲಿ ಸೀತಾದೇವಿಯನ್ನ ಸಂದರ್ಶಿಸಿದ ಘಟ್ಟವನ್ನ ಪಾರಾಯಣ ಮಾಡಬೇಕು ಅಂತ. ಅಂತಹವನು ಕುಬೇರನಂತೆ ಸಂಪದ್ಭರಿತನಾಗಿ ಸುಖ ಸಂತೋಷದಿಂದ ಇರ್ತಾನೆ ಅಂತ ಈ ಸರ್ಗಗಳ ಫಲಶ್ರುತಿಯನ್ನ ಹೇಳ್ತಾರೆ. ಐಶ್ವರ್ಯವಂತನಾಗಬೇಕು ಅಂತ ಯಾರಿಗೆ ಆಸೆ ಇರುತ್ತೋ ಅವರು ಈ ಸರ್ಗಗಳ ಪಠನ ಮತ್ತೆ ಶ್ರವಣ ಮಾಡಬೇಕು. ಶ್ರೀರಾಮ್ ಜಯರಾಮ ಜಯ ಜಯ ರಾಮ. ನಮಸ್ಕಾರ.